Hi friends, welcome back to my channel. Sir ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಇದ್ದೀನಿ, ಚೆನ್ನಾಗಿದ್ದೀನಿ, ಸಖತ್ತಾಗಿದ್ದೀನಿ. ಇವರಿಗೆ ಚೇಷ್ಟೆ. ಸೊ ನಮ್ಮ ಪರಿಸ್ಥಿತಿ ಹೇಳ್ಬಾರ್ದದು.
ನೋಡಿ ಫ್ರೆಂಡ್ಸ್, ಫುಲ್ಲು ಕತ್ಲೆ ಅಂದರೆ ಕತ್ಲೆ ಆಗಿದೆ. ಆ್ಯಕ್ಚುಲಿ ನಾವು ಐದು ಗಂಟೆಯಿಂದ, ಸಂಜೆ ಐದು ಗಂಟೆಯಿಂದನೂ ಇಲ್ಲೇ ನಿಂತ್ಕೊಂಡಿದ್ದೀವಿ. ಗಾಡಿದು ಏನೋ ಬೆಲ್ಟ್ ಹೋಗಿದೆ ಅಂತ ಏನ್ರಿ. ಸೊ ಸಡನ್ನಾಗಿ ಗಾಡಿ ಸ್ಟಾಪ್ ಆಯಿತು. ಏನು ಏನು ಅಂತ ನೋಡಿದ್ರೆ ಎಲ್ಲ ಟ್ರೈ ಮಾಡಿದರು ಪಾಪ, ಕೆಳಗಡೆ ಎಲ್ಲ ಬಗ್ಗಿ ಎಲ್ಲ, ಬಟ್ ಗಾಡಿ ಬೆಲ್ಟ್ ಹೋಗಿದೆ ಅಂತೆ.
ಆ್ಯಕ್ಚುಲಿ ಇಲ್ಲಿ ನಾನು ಮಾತಾಡಿದ್ದೆ, ಅದ್ಯಾಕೋ ವಿಡಿಯೋ ಆಗಿದ್ದೆ, ವಾಯ್ಸ್ ಬಂದಿಲ್ಲ. ಸೊ ನನಗಂತೂ ಯಪ್ಪ, ಈ ವಿಡಿಯೋ ನಾನು ಎಡಿಟ್ ಮಾಡುವಾಗ ನನ್ನ ವಾಯ್ಸ್ ಎಲ್ಲೋಯ್ತು, ವಾಯ್ಸ್ ಎಲ್ಲೋಯ್ತು ಅಂತ ಹೇಳಿ ನನಗೆ ನಗು ಅಂದರೆ ನಗು.
ಫುಲ್ಲು ಕತ್ಲೆ ಆಗಿಬಿಟ್ಟಿದೆ. ನನಗಂತೂ ಸಾಕು ಸಾಕಾಗೋಯಿತು. ಹೊಟ್ಟೆ ಬೇರೆ ಯಾಕೋ ಹಸಿತಾ ಇದೆ. ಇವಾಗ ನಮ್ಮ ವ್ಯಾನಿಗೆ ಸೊ ಇಲ್ಲಿ ಹಗ್ಗ ಕಟ್ಟಿಬಿಟ್ಟು ಎಳ್ಕೊಂಡು ಹೋಗೋದು. ಈ ಥರ ಪರಿಸ್ಥಿತಿ ನಮ್ಮದಾಗಿದೆ ನೋಡಿ ಫ್ರೆಂಡ್ಸ್. ನಿಜವಾಗ್ಲೂ ಯಾವಾಗ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಸಂಜೆಯಿಂದ ಕಾಯ್ತಾ ಇದ್ದೀವಿ, ಕಾಯ್ತಾ ಇದ್ದೀವಿ, ಕತ್ಲೆ ಆಗೋಯ್ತು ನೋಡಿ. ಇನ್ನು ನಮ್ಮದು ಕೆಲಸ ಇನ್ನೂ ತುಂಬ ಇತ್ತು ರೂಟಿಗೆ ಹೋಗೋದು, ಬಟ್ ಹಿಂಗಾಗಿದೆ. ಇವಾಗ ಈ ಗಾಡಿಗೆ ಹಗ್ಗ ಕಟ್ತಾರಂತೆ, ನೋಡೋಣ ಬನ್ನಿ.
ನಾನು ಇವತ್ತು ಒಂದೇ ಒಂದು ಬಾಕ್ಸ್ ತೊಗೊಂಡೋಗಿದ್ದೆ, ಪಲಾವ್ ಮಾಡಿದ್ದೆ. ಸೊ ಸಾಕು, ನನಗೇನು ಬೇಡ ಅಂತ ಹೇಳಿ ಇವ್ರದ್ರಲ್ಲಿ ಒಂದು ಮೂರ್ನಾಲ್ಕು ಸ್ಪೂನ್ ಅಷ್ಟೇ ತಿಂದೆ. ನನ್ನ ಹಣೆ ಬರೋಕ್ಕೆ ಗಾಡಿ ಸ್ಟಾಪ್ ಆಗಿತ್ತು. ನಮ್ಮ ಹತ್ರ ಇದ್ದಿದ್ದು ನೀರಿನ ಬಾಟಲು. ಸೊ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ನನಗೆ. ಸೊ ಓಕೆ, ನಾನು ತಡ್ಕೋತೀನಿ. ಹಾಂ, ಆದರೆ ಅದು ನೋಡಿ, ಒಂದು ಬಾಕ್ಸ್ ನಾನು ಊಟ ತೊಗೊಂಡೋಗಿದ್ದೆ ಮಧ್ಯಾಹ್ನಕ್ಕೆ, ಬಟ್ ನಮ್ಮ ಹಣೆ ಬರೋಕ್ಕೆ ಗಾಡಿ ಕೆಟ್ಟೋಯ್ತು. ಸೊ ಗಾಡಿ ಕೆಟ್ಟೋಯ್ತು, ಓಕೆ, ಬಟ್ ಅಲ್ಲಿ ಯಾವ ಗಾಡಿನೂ ಬರ್ತಾ ಇರಲಿಲ್ಲ, ಅಂದರೆ ಬೇರೆ ಗಾಡಿ ಜಾಸ್ತಿ ಓಡಾಡ್ತಾ ಇರಲಿಲ್ಲ. ಸೊ ನಾವು ಸಿಂಗಲಾಗಿ ಸಂಜೆಯಿಂದ ಇನ್ನು ಕತ್ಲಾಗೋ ತನಕನೂ ಒಬ್ಬರೇ ಇದ್ವಿ. ನಮ್ಮ ಮನೆಯವ್ರಿಗೆ ಅವ್ರು ಅವ್ರು ಇರೋದು ಅವರಿಗೆ ಭಯ ಇಲ್ಲ. ಸೊ ನಾನು ಅವ್ರ ಜೊತೆಗಿದ್ದೀನಿ, ಸೊ ಇವಳಿಗೇನು ಪ್ರಾಬ್ಲಮ್ ಆಗಬಾರ್ದು, ಸೊ ಹಿಂಗಾಯ್ತಲ್ಲ ಅಂತ ಹೇಳಿ ಅವ್ರಿಗೆ ಅದೇ ಟೆನ್ಷನ್ ಆಗಿಬಿಟ್ಟಿತ್ತು. ಗಾಡಿ ಒಳಗೆ ಕೂರಮ್ಮ ನೀನು, ಹೊರಗಡೆ ಅಂದರೆ ಗಾಡಿಯಿಂದ ಹೊರಗೆ ಬರಬೇಡ, ಸುಮ್ಮನೆ ಏನಕ್ಕೆ ಕತ್ತಲು ಬೇರೆ, ಆಮೇಲೆ ಜನಸಂದಣಿ ಇಲ್ಲ, ನನಗೊಂಥರ ಅನಿಸುತ್ತೆ ನೀನು ಒಬ್ಳೆ ನೀನು ಅಂದರೆ ಅವ್ರ ಜೊತೆಗಿದ್ರೂ ಅವ್ರಿಗೊಂಥರ ಫೀಲು. ಸೊ ಹಿಂಗಾಯ್ತಲ್ಲ ಹಿಂಗಾಯ್ತಲ್ಲ ಅಂತ ಹೇಳಿ. ಸೊ ನನಗೇನು ಬೇಜಾರಿಲ್ಲ, ಅದೊಂದು ಎಕ್ಸ್ಪೀರಿಯನ್ಸ್ ಲೈಫಲ್ಲಿ. ಸೊ ಹೀಗೆ ಮಧ್ಯೆ ನಡು ರಸ್ತೆಯಲ್ಲಿ ಈ ಥರ ಏನಾದರೂ ಗಾಡಿ ಸ್ಟಾಪ್ ಆದರೆ, ಗಾಡಿ ಕೆಟ್ಟೋದ್ರೆ ಎಷ್ಟು ಕಷ್ಟ. ಸೊ ನಮ್ಮ ಮನೆಯವರಾದ್ರೂ ಎಷ್ಟು ಕಷ್ಟಪಟ್ಕೊಂಡು ಬರ್ತಾಯಿದ್ರು ಅಂತ ಅದೊಂದು ನನಗೆ ಅನ್ನಿಸ್ತು. ಹಾಗೆ ಊರಿಗೆ ಬಂದ್ವಿ. ಸೊ ಆ ಗಾಡಿ ಎಳ್ಕೊಂಡು ಬರೋ ತನಕ ನಿಜವಾಗ್ಲೂ ತುಂಬ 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 ಕಷ್ಟ ಆಯಿತು. ಏಳೂವರೆಯಿಂದ ನಾವು ಊರಿಗೆ ಬರೋ ತನಕ ಹನ್ನೆರಡೂವರೆ ಆಗಿಬಿಡ್ತು.
ಗಾಡಿಗೆ ಈ ಗಾಡಿಗೆ ಹಗ್ಗ ಕಟ್ಟಿದ್ರು, ಬಟ್ ನಿಜವಾಗ್ಲೂ ಆ ಹಗ್ಗನೂ ದಪ್ಪ ಇತ್ತು. ಮುಂದಿನ ಗಾಡಿ ಅಂದರೆ ಸ್ವಲ್ಪ ಫಾಸ್ಟಾಗಿ ಹೋದ ತಕ್ಷಣ ನಮ್ಮ ಕೈಯಲ್ಲಿ ಏನೂ ಹ್ಯಾಂಡಲ್ ಮಾಡೋದಿರಲ್ಲ. ಸೊ ಹಗ್ಗ ಮುರಿಯೋದು, ಅದನ್ನು ಕಟ್ ಕಟ್ಟಾಗೋದು. ಸೊ ಮತ್ತೆ ಇಳಿದು ಮತ್ತೆ ಕಟ್ಕೊಂಡು ಮತ್ತೆ ಎಳ್ಕೊಂಡು ಬರೋ ತನಕ ನೀವು ನಿಜವಾಗ್ಲೂ ಹರಸಾಹಸ ಮಾಡ್ದಂಗಾಯಿತು. ಅಷ್ಟು ನನಗೆ ಕೆಲಸ ಮಾಡಿದ್ರೆ ಏನೂ ಅನ್ಸೋದಿಲ್ಲ. ಸೊ ನಿಂತಿದ್ದ ಜಾಗದಲ್ಲಿ ಸುಮ್ಮನೆ ಒಂಥರ ನಿಂತ್ಕೊಂಡು ಆಮೇಲೆ ಈ ಥರ ನಾವು ಒಂದೂವರೆ ಎರಡು ಅವರಲ್ಲಿ ಬರೋ ರಸ್ತೆಗೆ ನಾವು ಏಳುವರೆಯಿಂದ ಹನ್ನೆರಡುವರೆ ತನಕ ಬಂದಿದ್ದೀವಿ ಅಂದರೆ ಅದೊಂಥರ ಫೀಲ್ ಆಗಿಬಿಡುತ್ತೆ. ಆಮೇಲೆ ಬಾಡಿ ಫುಲ್ ಟಯರ್ಡ್ ಫೀಲ್ ಅನಿಸ್ತಾ ಇರುತ್ತೆ. ಸಾಕು ಸಾಕಾಗೋಯಿತು, ಯಾಕಪ್ಪ ಈ ಥರ ಆಯಿತು ಅಂತ ಹೇಳಿ. ಸೊ ಏನೂ ಮಾಡೋಕ್ಕಾಗಲ್ಲ ನೋಡಿ, ಮನೆಗೆ ಬರೋ ತನಕ ನಮಗೆ ಒಂದು ಗಂಟೆ ಆಯಿತು. ನಾವೆಲ್ಲ ಐಟಮ್ಸು ಅಲ್ಲಿ ಶಾಪಲ್ಲಿ ಇಳಿಸ್ಬಿಟ್ಟು ಬಂದ್ವಿ. ಸೊ ಮಗಳು ಚಿತ್ರಾನ್ನ ಮಾಡಿದ್ಲು. ನಾವು ಎಲ್ಲೂ ತಿಂದಿಲ್ಲ ಅಂತ ಅನ್ನೋದಕ್ಕಿಂತ ನಮಗೆ ಗಾಡಿ ಊರಿಗೆ ತೊಗೊಂಡು ಬಂದರೆ ಸಾಕಾಗಿತ್ತು. ಸೊ ಚಿತ್ರಾನ್ನ ತೊ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಮಾರನೇ ದಿನ ನಮ್ಮ ಅಮ್ಮನ ಮನೆಯಲ್ಲಿ ಹೋಮ ಇತ್ತು ಆ್ಯಕ್ಚುಲಿ. ಸೊ ಹೋಮಕ್ಕೆ ನಾನು ಬೇಗ ಹೋಗಬೇಕು ಬೆಳಗ್ಗೆನೆ ಅಂತ ಅಂದ್ಕೊಂಡಿದ್ದೆ. ಸೊ ನಿಜವಾಗ್ಲೂ ನನಗೆ ಎಷ್ಟು ಅಂದರೆ ರಾತ್ರಿ ಎಲ್ಲ ಸೊ ಲೇಟಾಗಿ ಮಲಗಿದ್ದು, ಬೆಳಗ್ಗೆನೂ ಕೂಡ ಬೇಗ ಎಚ್ಚರ ಆಯಿತು. ಬಟ್ ಫುಲ್ಲು ಒಂಥರ ಬಾಡಿ ಸ್ಟ್ರೇ ಅಂದರೆ ನಿದ್ದೆ ಸರಿಯಾಗಿಲ್ಲ ಅಂತಂದರೆ ನಂಗೆ ಅದು ಏನೋ ಗೊತ್ತಿಲ್ಲ, ಸಾಕಾಗ್ಬಿಡುತ್ತೆ. ಸೊ ಲೇಟಾಗೇ ಬಂದೆ. ಪಾಪ ಅಮ್ಮನ ಮನೇಲಿ ಎಲ್ಲ ಅಡುಗೆ ಎಲ್ಲ ಮಾಡ್ಕೊಂಡಿದ್ರು. ಹಾಗೆ ನಾನು ಬಂದು ಆದಮೇಲೆ ಬ್ರಾಹ್ಮಣರೆಲ್ಲ ಬಂದು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದರು. ಸೊ ಅಣ್ಣ, ಅತ್ತಿಗೆ, ಮಕ್ಕಳು ಎಲ್ಲ ಪೂಜೆ ಕೂಡಬೇಕಾಗಿತ್ತು. ಸೊ ಎಲ್ಲರೂ ಕಂಕಣ ಕಟ್ಕೋತಾ ಇದ್ದಾರೆ, ಪೂಜೆ ರೆಡಿ ಮಾಡ್ಕೋತಾ ಇದ್ದಾರೆ. ನನಗೆ ಇನ್ನೂ ನಂಗೆ ಸುಸ್ತು ಅಂದರೆ ಸುಸ್ತು, ನಂಗೆ ಅಲ್ಲಿ ಕುತ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ. ಅಷ್ಟಷ್ಟೇ ಅಷ್ಟಷ್ಟೇ ವೀಡಿಯೋ ಮಾಡಿಕೊಂಡೆ. ಸೊ ನೋಡಿ, ಬ್ರಾಹ್ಮಣರು ಬಂದು ನಾವು ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ಳೋಕೆ ಎಷ್ಟು ಹೊತ್ತು ತಗೋತೀವಿ, ಅವರು ಬಂದರು ಪಟ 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 ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಇದು ಅಮ್ಮನ ಮನೆ ಮೇಲೆ ಎಲ್ಲ ಶೀಟ್ಗಳು ಹಾಕ್ಸಿದ್ದಾರೆ. ಅಲ್ಲೇ ಹೋಮ ಮಾಡಿಬಿಟ್ರೆ ಚೆನ್ನಾಗಿ ಇರುತ್ತೆ ಅಂತ ಹೇಳಿ ಎಲ್ಲ ಡಿಸೈಡ್ ಮಾಡಿಕೊಂಡು, ಸೊ ಮೇಲೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸರಿ ಬ್ರಾಹ್ಮಣರು ಓಕೆ ಅಲ್ಲೇ ಮಾಡಿಬಿಡೋಣ ಅಂತ ಹೇಳಿದರು. ಈ ಹೋಮ ಬಂದುಬಿಟ್ಟು ನವಗ್ರಹ ಶಾಂತಿ ಹೋಮ, ಹಾಗೆ ಮೃತ್ಯುಂಜಯ ಹೋಮ. ಸೊ ತುಂಬಾ ಒಳ್ಳೆಯದು. ಅಂದರೆ ಹೋಮ ಮಾಡಿಸಿದ್ರೆ ನಿಜವಾಗ್ಲೂ ತುಂಬಾ ಒಳ್ಳೆಯದು. ಸೊ ಕೆಲವೊಂದು ಕೆಲವೊಬ್ಬರು ವರ್ಷಕ್ಕೊಮ್ಮೆ ಮನೆಯಲ್ಲಿ ಹೋಮ ಇರಿಸ್ತಾರೆ. ಸೊ ಆ ಹೊಗೆ ಆ ಹೊಗೆಯಿಂದ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ ಹೇಳಿ. ಸೊ ಇಲ್ಲೂ ಕೂಡ ಅಣ್ಣನ ಫ್ಯಾಮಿಲಿನೇ ಕೂತ್ಕೊಂಡು ಹೋಮಕ್ಕೆ ಎಲ್ಲ ಕುತ್ಕೊಳ್ತಾ ಕುತ್ಕೊಂಡಿದ್ದಾರೆ. ನಾನು ಸ್ವಲ್ಪ ಹೊತ್ತು ಇದ್ದುಬಿಟ್ಟು ವಿಡಿಯೋ ಮಾಡಿಕೊಂಡೆ.
ಇನ್ನು ಪೂಜೆ ಪ್ರಾರಂಭ ಮಾಡಿದ್ದಾರೆ. ಇನ್ನು ಹೋಮ ಎಲ್ಲ ಪೂಜೆ ಸ್ಟಾರ್ಟ್ ಮಾಡಿದಾಗ ಸೊ ನಾನು ಬರೋಣ, ಅಲ್ಲಿ ತನಕ ನಮ್ಮಮ್ಮ ನಮ್ಮ ಅತ್ತಿಗೆಯವರು ಎಲ್ಲರೂ ಏನಾಯಿತು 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 ಅಂತಲೇ ಕೇಳ್ತಾಯಿದ್ರು, ಯಾಕೆ ಹಿಂಗಾಗಿದ್ದೀರಾ ಅಂತ ಹೇಳಿ. ಆ್ಯಕ್ಚುಲಿ ನಾನು ಈ ಥರ ಪೂಜೆ ಪುನಸ್ಕಾರ ಅಂತ ಅಂದರೆ ಫುಲ್ ಆ್ಯಕ್ಟಿವ್ ಆಗಿರ್ತೀನಿ. ಬಟ್ ಹಿಂದಿನ ದಿನ ಅಷ್ಟೆಲ್ಲ ಆಯಿತಲ್ಲ, ಸೊ ಸ್ವಲ್ಪ ಎಲ್ಲೋ ಟಯರ್ಡ್ ಫೀಲ್ ಅನ್ನಿಸ್ತಿತ್ತು. ಹಾಗೆ ಇನ್ನೊಂದು, ಲೈಫಲ್ಲಿ ಪ್ರತಿಯೊಂದು ಎಕ್ಸ್ಪೀರಿಯೆನ್ಸ್ ಆಗಬೇಕು ಅಂತ ಹೇಳ್ತಾರೆ. ಬಟ್ ನನ್ನ ಲೈಫಲ್ಲಿ ಪ್ರತಿಯೊಂದು ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಅನ್ಕೋತೀನಿ. ಅಂದರೆ ಪ್ರತಿಯೊಂದು ಅಂತ ಅಂದರೆ ಸೊ ತತ್ ತಕ್ಕ ಮಟ್ಟಿಗೆ ನನಗೆ ಎಲ್ಲ ಎಕ್ಸ್ಪೀರಿಯೆನ್ಸು ಆಗಿದ್ದಾವೆ. ಸೊ ಅದು ಒಂಥರ ಖುಷಿ, ಎಕ್ಸ್ಪೀರಿಯೆನ್ಸ್ ಆಗೋದು ಕೂಡ ತುಂಬಾ ಖುಷಿ ಲೈಫಲ್ಲಿ. ಏನೇನಾಗುತ್ತೋ, ಹೆಂಗೆಂಗೆ ಹೆಂಗೆಂಗೆಲ್ಲ ಮ್ಯಾನೇಜ್ ಮಾಡಬೇಕು ಅಂತ ಹೇಳಿ. ಬಟ್ ನನಗೆ ತುಂಬಾ, ನಾನು ಸುಮಾರು ಕೆಲಸ ಮಾಡಿದ್ದೀನಿ ಲೈಫಲ್ಲಿ, ಸುಮಾರು ಕೆಲಸಗಳನ್ನು ಮಾಡಿದ್ದೀನಿ. ಈ ಈ ಥರ ಕೆಲಸ ಮಾಡಿಲ್ಲ ಅಂತ ಅನ್ನೋಂಗಿಲ್ಲ, ಎಲ್ಲ ಕೆಲಸನೂ ಮಾಡ್ಕೊಂಡು ಬಂದಿದ್ದೀನಿ. ಈಗ ಸೊ ಆ್ಯಕ್ಚುಲಿ ನಮ್ಮ ಮನೆಯವರು ಎಲ್ಲಿಗಾದರೂ ಹೊರಗಡೆ ಕೆಲ್ಸಕ್ಕೆ ಕಳ್ ಕಳಿಸಿ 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 ಅಂತ ಅಂದರೆ ಅವರು ಬೇಡಮ್ಮ ನೀನು ಆರಾಮಾಗಿ ಮನೇಲಿರು, ಮನೆ ಮನೇಲಿರು ಅಂತಲೇ ಹೇಳ್ತಾಯಿದ್ರು. ಮನೇಲಿದ್ದು ಏನಾದರೂ ಕೆಲಸ ಮಾಡೋದಂದರೆ ಮಾಡು ಅಂತಲೇ ಹೇಳ್ತಾಯಿದ್ರು. ಸೊ ನಾನು ಮನೇಲಿದ್ದೇ ಸುಮಾರು ಕೆಲಸಗಳನ್ನು ಕೂಡ ಮಾಡಿದ್ದೀನಿ. ಬಟ್ ನೆಕ್ಸ್ಟು ಒಂದು ಕೆಲಸ ಏನಾದರೂ ಸ್ಟಾರ್ಟ್ ಮಾಡೋವ, ನಮ್ಮದೇ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಅಂದಾಗ ನಾವು ಈ ಮಸಾಲೆ ಬಿಸ್ನೆಸ್ನ ಶುರು ಮಾಡೋಣ ಅಂತ ಅಂದ್ಕೊಂಡಾಗ ನಮ್ಮ ಮನೆಯವರೇನೋ ಹೋಗ್ತಾರೆ, ಸೊ ಮತ್ತೆ ಅವ್ರ ಜೊತೆಗೆ ಒಬ್ಬರು ಬೇಕೇ ಬೇಕು. ಆವಾಗ ನಾನು ಹೇಳಿದೆ, ನಾನೇ ಬಂದುಬಿಡ್ತೀನಿ ನಿಮ್ಮ ಜೊತೆಗೆ ಅಂತ ಹೇಳಿ. ಸೊ ಅವರು ಆ್ಯಕ್ಚುಲಿ ಕೆಲವೊಂದು ಟೈಮು ಆಶ್ಚರ್ಯ ಆಗ್ಬಿಡ್ತಾರೆ, ನೀನು ಹೆಂಗೆ ಬರ್ತಿದೀಯಾ, ನಿನ್ನ ನಿಂಗೆ ಹೇಗೆ ಇದೆಲ್ಲ, ಎಷ್ಟು ದೂರ ಹೋದ್ರೂ ಸುಮ್ಮನೆ ಕುತ್ಕೊಂಡಿರ್ತೀಯಾ ಅಂತ ಹೇಳಿ. ಅದು ಗೊತ್ತಿಲ್ಲ ನನಗೆ. ಆ್ಯಕ್ಚುಲಿ ನನಗೆ ಜರ್ನಿ ಅಂದ್ರೇ ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ನನ್ನ ಜರ್ನಿ ಅಂತಂದ್ರೇ ನಂಗೆ ಸಖತ್ತು ಬೇಜಾರು. ನಾನು ಫಸ್ಟು ಇಲ್ಲಿಂದ ನಮಗೆ ಹದಿನಾಲ್ಕು ಕಿಲೋಮೀಟರ್ ಹೋಗಬೇಕು ಅಂತಂದ್ರೂ ನಾನು ಹೋಗ್ತಾ ಇರಲಿಲ್ಲ. ಬಟ್ ಅಂಥದ್ರಲ್ಲಿ ನಾನು ಅಷ್ಟೊಂದು ಜರ್ನಿ ಅಂದರೆ ನಾವು ಒಂದೊಂದು ಸರ್ತಿ ಒಂದೊಂದು ಒಂಬತ್ತು ಹತ್ತು ರೂಟ್ಗಳಿಗೆ ಹೋಗ್ತೀವಿ, ಅಲ್ಲಿ ಸ್ಟಾಪ್ ಮಾಡ್ತೀವಿ, ಅಲ್ಲಿ ಕಸ್ಟಮರ್ ತಗೊಳ್ಳೋ ತನಕನೂ ನಾವು ಅಲ್ಲಿ ನಿಂತ್ಕೊಂಡಿರ್ತೀವಿ. ಯಾವುದು ಸುಲಭದ ಕೆಲಸ ಅಲ್ಲ, ಬಟ್ ಅದನ್ನು ನಾನು ಸುಲಭ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಸೊ ನೋಡಿ, ಫೈನಲಿ ಹೋಮದ ಪೂಜೆ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ನಾನು ಆ ಮಿಡಲಲ್ಲಿ ಸ್ವಲ್ಪ ಹೋಗಿ ರೆಸ್ಟ್ ಕೂಡ ತೊಗೊಂಡು ಬಂದೆ. ಆಮೇಲೆ ಹೋಮ ಸ್ಟಾರ್ಟ್ ಮಾಡಿದಾಗ ನಮ್ಮ ಅತ್ತಿಗೆ ಅಮ್ಮ ಎಲ್ಲ ಹೋಮ ಸ್ಟಾರ್ಟ್ ಆಗಿದೆ ಸ್ಟಾರ್ಟ್ ಆಗಿದೆ ಅಂತ ಅಂದಾಗ ಮತ್ತೆ ಬಂದು ಹೋಮ ಆಗೋವರೆಗೂ ಕೂತ್ಕೊಂಡೆ. ನೆಕ್ಸ್ಟು ಅಡುಗೆ ಎಲ್ಲ ಮಾಡ್ಕೊಂಡಿದ್ರು. ಹಾಗೆ ಮೆಣಸಿನ್ಕಾಯಿ ಬೋಂಡ ಒಂದು ಕರೆದ್ರಾಯಿತು. ಮಾರನೇ ದಿನವೇ ಅಂದರೆ ಗಣಪತಿ ಹಬ್ಬ ಇತ್ತು, ಹಾಗಾಗಿ ಸಾಂಬಾರು, ಅನ್ನ, ಸೊ ಮೆಣಸಿನ್ಕಾಯಿ ಬೋಂಡ, ಹೊರಗಿಂದ ಜಿಲೇಬಿ ಮತ್ತು ಚಂಪಾಕಲಿ ತೊಗೊಂಬಂದಿದ್ರು. ಸೊ ಸಾಕು ಇಷ್ಟು. ಮತ್ತು ಹಬ್ಬದ ಕೆಲಸ ತುಂಬ ಇರ್ತವೆ ಹೆಣ್ಮಕ್ಳಿಗೆ, ಹಾಗಾಗಿ ಮತ್ತು ಪಲ್ಯ ಅದು ಇದು ಅಂದ್ಕೊಂಬಿಟ್ರೆ ಇದೇ ಕೆಲಸ ಆಗ್ಬಿಡುತ್ತೆ. ಇವತ್ತು ಬೇರೆ ಗೌರಿ ಹಬ್ಬ, ಸೊ ಹಾಗಾಗಿ ಅನ್ನ, ಸಾಂಬಾರು, ಸ್ವೀಟು, ಈ ಥರ ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ವಿ. ಇದು ಆ್ಯಕ್ಚುಲಿ ನಮ್ಮ ಮನೇಲಿ ನಮ್ಮ ಅಣ್ಣ ತುಂಬ ಚೆನ್ನಾಗಿ ಮಾಡ್ತಾರೆ ಮೆಣಸಿನ್ಕಾಯಿ ಬೋಂಡ. ಸೊ ಅವ್ರು ಮಾಡಿದ್ದು ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅಣ್ಣ ಪೂಜೆ ಆದ ತಕ್ಷಣವೇ ಬಂದು ಎಲ್ಲ ರೆಡಿ ಮಾಡಿಕೊಂಡು ಮೆಣಸಿನ್ಕಾಯಿ ಕರಿತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಿಕ್ಕಾಪಟ್ಟೆ ಟೇಸ್ಟ್ ಇತ್ತು. ಸೊ ಎಲ್ಲನೂ ಪಾಪ ಅವರೇ ಹಾಕಿದರು. ನಾವು ಹಾಕೋಕ್ಕೋದ್ರೆ ಅದೊಂಥರ ಬೇರೆ ಶೇಪೇ ಬರುತ್ತೆ ಕೆಲವೊಂದು ಟೈಮು. ಬಟ್ ಅಣ್ಣ ಸಖತ್ತಾಗಿ ಹಾಕ್ತಾರೆ. ಚಂಪಾಕಲಿ ನನ್ನ ಫೇವ್ರೆಟ್ ಚಂಪಾಕಲಿ, ನಂಗೆ ಇಷ್ಟ. ಅಂದರೆ ನಂಗೆ ಇಷ್ಟ ಅನ್ನೋದಕ್ಕಿಂತ ಎಲ್ಲರೂ ತುಂಬ ಇಷ್ಟಪಟ್ಟು ತಿನ್ಕೊಬಿಡ್ತಾರೆ. ಮನೆಯಲ್ಲಿ ಪಾಯಸ ಗೀಸ ಅದು ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ರೆಡಿ ಸ್ವೀಟ್ ತೊಗೊಂಬಂದರೆ ಎಲ್ರಿಗೂ ಹೆಲ್ಪ್ ಆಗುತ್ತೆ ಹೆಣ್ಮಕ್ಳಿಗೆ. ಹಾಗೆ ಮಾರನೇ ದಿನಕ್ಕೆ ಅವರು ಗಣಪತಿ ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋಕ್ಕೂ ತುಂಬ ಈಸಿ ಆಗಿಬಿಡುತ್ತೆ ಅಂತ ಹೇಳಿ ಸೊ ಹೊರಗಿಂದ ನಾವು ಸ್ವೀಟ್ ತೊಗೊಂಬಂದ್ವಿ. ಹಾಗೆ ನಮ್ಮ ಅತ್ತಿಗೆಯರು ಎಲ್ರಿಗೂ ಊಟಕ್ಕೆ ಕೊಟ್ಟು ಕೊಟ್ಟು ಬಡಿಸ್ತಾಯಿದ್ರು. ಸೊ ನೋಡಿ, ಸಾಂಬಾರು ಕೂಡ ಚೆನ್ನಾಗಾಗಿತ್ತು ಅಂತ ಹೇಳಿ ಪಾತ್ರೆ ಫುಲ್ ಸಾಂಬಾರು ಖಾಲಿ ಆಯಿತು. ಸಾಂಬಾರು ಆ್ಯಕ್ಚುಲಿ ನಮ್ಮ ಬಂದುಬಿಟ್ಟು ನಮ್ಮ ಅಣ್ಣನೇ ಮಾಡಿದ್ದು. ನಾನು ತುಂಬ ಲೇಟನ್ನೇ ಹೋದ್ನಲ್ಲ, ಅವರು ಪಾಪ ತುಂಬ ಲೇಟಾಗಿ ಬಂದಿದ್ದಾಳೆ ಅಂತ ಹೇಳಿ ಬೇಗ ಬಾ ಅಂತಲೂ ಕೂಡ ಹೇಳಿಲ್ಲ. ಸೊ ಹಾಗಾಗಿ ಬೇಗ ಎದ್ಬಿಟ್ಟು ಅಣ್ಣನೇ ಸಾಂಬಾರೆಲ್ಲ ಮಾಡ್ಕೊಂಡಿದ್ರು. ಹಾಗೆ ನಮ್ಮ ಮನೆಯವ್ರು ಬರ್ತಾರೆ ಅಂತ ಅವರು ಗಾಡಿ ರಿಪೇರಿ ಮಾಡ್ಸೋಕೆ ಹೋಗಿದ್ರು ಪಾಪ. ಅವರು ಪೂಜೆಗೆ ಬಂದು ಹಾಗೆ ನಮಸ್ಕಾರ ಮಾಡಿ ಹೋಗಿದ್ರು. ಅವ್ರು ಬರ್ತಾರೆ, ಅವ್ರು ಬಂದಮೇಲೆ ಊಟ ಮಾಡೋಣ ಅಂತ ವೇಟ್ ಮಾಡಿ ಮಾಡಿ ಸಾಕಾಯಿತು. ಸೊ ಹಾಗಾಗಿ ಮತ್ತೆ ಎಲ್ಲರೂ ಬೆಳಗ್ಗೆನೂ ಏನೂ ತಿಂದಿಲ್ಲ, ತಿನ್ಕೋತೀನಿ ಊಟ ಮಾಡ್ಕೋ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಬಿಸಿ ಬಿಸಿ ಅನ್ನ ಸಾಂಬಾರು ಊಟ ಮಾಡಿದೆ. ಇದಾಗಿತ್ತು ಇವತ್ತಿನ ಈ ವಿಡಿಯೋ.